ಅಲ್ಲಲ್ಲ ಸ್ನೇಹಿತರೆ, ನೋಡಿ ಹೇಗೆ ನೀರು ತುಂಬಿ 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 ಹರಿತಾ ಇದೆ ಅಂದರೆ, ಎರಡು ದಿವಸ ಬಿದ್ದ ಮಳೆಗೆ ನೋಡಿ ಈ ರೀತಿ ಈ ಇಷ್ಟೊಂದು ಮಟ್ಟಕ್ಕೆ ಒಂದು ಹರಿತಾ ಇದೆ ಅಂತ ಅಂದರೆ ಏನು ಹೇಳೋಣ. ಇದು ಎಲ್ಲಿ ಅಂತ ಹೇಳ್ತೀರಾ? ಇದು ಇಲ್ಲೇ ಬೆಂಗಳೂರಿಗೂ ಹತ್ರ, ಈ ಕಡೆ ರಾಮನಗರಕ್ಕೂ ಹತ್ರದಲ್ಲಿ ಇರೋ ಕುದೂರು ಅಂತ ಊರು ಕಣ್ರಿ. ನೋಡಿ, ಎರಡೇ ಎರಡೇ ದಿನ ಕರೆ ಬರೀ ಎರಡೇ ದಿನದಲ್ಲಿ ಮಳೆ ಬಿದ್ದದಕ್ಕೆ ಇಷ್ಟೊಂದು ಯಾವುದೋ ಒಂದು ಇದರೊಳಗೆ ನೀರು ನಿಂತಿದೆ. ಈಗ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಕುದೂರಿನ ಬಸ್ ಸ್ಟ್ಯಾಂಡು. ಈ ಕುದೂರಿನ ಬಸ್ ಸ್ಟ್ಯಾಂಡ್ ನೋಡಿ ಎಷ್ಟು ಸುಸಜ್ಜಿತವಾಗಿ ದೊಡ್ಡದಾಗಿ ಕಾಣ್ತಾ ಇದೆ, ಒಳ್ಳೆ ಒಳ್ಳೆ ಸಿಟಿ ಥರ ಕಾಣ್ತಾ ಇದೆ. ಈ ಸಿಟಿ ಥರ ಕಾಣ್ತಿದ್ರು ಇದ್ರಲ್ಲಿ ಏನೋ ಒಂದು ಕೊರತೆ ಕಾಣ್ತಾ ಇದೆ ಕಣ್ರಿ ಕರೆ ಅಂತ ಎಲ್ಲರೂ ಮಾತಾಡ್ಕೊತಾ ಇರ್ತಾರೆ. ಬೆಂಗಳೂರು ಇದು ಇಲ್ಲಿ ನೆಕ್ಸ್ಟು ಇಲ್ಲಿಂದ ಹೋದರೆ ಕುದೂರಿಂದ ಸೋಲು ಸೋಲೂರು ಕಡೆ ಈ ರಿಂಗ್ ರೋಡ್ ದಾಟಿ ಮುಂದಕ್ಕೆ ಹೋದರೆ ನೆಲಮಂಗಲ ಕಣ್ರಿ. ನೆಲಮಂಗಲದಿಂದ ಬೆಂಗಳೂರು ಎಷ್ಟು ದೂರ ಇದೆ? ಹತ್ರದಲ್ಲೇ ಇದೆ. ಆದರೆ ಈ ಕುದೂರಿಂದ ಬೆಂಗಳೂರಿಗೆ ಬಸ್ಸೇ ಇಲ್ಲ. ಜನಗಳು ಶಾಪ ಹಾಕೋದೇ ಹಾಕಿದ್ದು. ಎಷ್ಟು ಶಾಪ ಹಾಕ್ತಾರೆ ಅಂದರೆ, ಯಾರೇ ಅವನು ಶಾಸಕ, ಹಾಂ ಮುಂಡೆ ಮಗ, ನನ್ನ ಮಗ ಮನೆ ಹಾಳಾಗೋಯ್ತು ಅವ್ರ ಮನೆ ಅಂತ ಈ ಥರ ಜನ ಬೈತಾ ಇರ್ತಾರೆ. ಹೆಕ್ಕುಟ್ಟೋಗ್ಲಿ ಆ ನನ್ನ ಮಗನ ಮನೆ ಹಳೆ ಎಲ್ಲ ಹೆಕ್ಕುಟ್ಟೋಗ್ಲಿ, ಇಷ್ಟು ನಮ್ಮಿಂದ ಟ್ಯಾಕ್ಸ್ ಕಟ್ಟಿಸ್ಕೊಡ್ತದೆ, ಎಲ್ಲ ಮಾಡ್ತಾನೆ, ಆದರೆ ನಮ್ಮೂರು ಇಂಪ್ರೂವ್ಮೆಂಟೇ ಮಾಡಿಲ್ಲ ಕಣ್ರಿ ಅಂತ ಇಲ್ಲಿ ಸಾರ್ವಜನಿಕರ ಅಭಿಪ್ರಾಯ ಇದೆ ಕಣ್ರಿ. ನೋಡಿರಿ, ಕುದೂರು ಎಷ್ಟರ ಮಟ್ಟಿಗೆ ಬೆಂಗಳೂರಿಗೂ ಬಸ್ ಇಲ್ಲ. ಗಂಟೆಗಲ್ಲ, ಎರಡು ಗಂಟೆಗಲ್ಲ, ಮೂರು ಗಂಟೆಗೂ ಒಂದು ಬಸ್ ಇಲ್ಲ ನೆಟ್ಟಿಗೆ. ಬೆಳಗ್ಗೆ ಒಂದ್ಸಲಿ, ಮಧ್ಯಾಹ್ನ ಒಂದ್ಸಲಿ, ಸಂಜೆ ಒಂದ್ಸಲಿ ಅಷ್ಟೇ. ಮಧ್ಯಾಹ್ನ ಇದ್ದರೆ ಇತ್ತು, ಇಲ್ಲದ್ರೆ ಅದು ಇಲ್ಲ. ಅಷ್ಟರ ಮಟ್ಟಿಗೆ ಇಷ್ಟು ಅವ್ಯವಸ್ಥೆ ಇದೆ ಅಂತಂದರೆ ನೋಡಿ, ಖಾಲಿ ಖಾಲಿ ಬಸ್ ಸ್ಟ್ಯಾಂಡು, ಇಲ್ಲಿ ನಿಂತಿರೋದೆಲ್ಲ ಬರೀ ಆಟೋಗಳು. ಆಟೋದಲ್ಲಿ ಒಂದು ಎರಡು ರೇಟು ಯಾರು ಕೊಡ್ತಾರೆ? ಯಾರಪ್ಪನ ಮನೆ ದುಡ್ಡು ಅಲ್ವಾ? ನೋಡಿ, ಯಾ ಇದು ಒಬ್ಬ ಟಿ ಸಿ ಅಂತೂ ಮೊದಲು ಇಲ್ಲವೇ ಇಲ್ಲ. ಬಸ್ ಸ್ಟ್ಯಾಂಡ್ ಇದೆ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇದೆ, ಹಾಂ ಎಲ್ಲ ಇದೆ. ನೋಡಿ ಇಲ್ಲಿ ಸಾಲು ಸಾಲು ಆಟೋಗಳು. ಏನಕ್ಕಪ್ಪ ಇಷ್ಟು, ಯಾಕಪ್ಪ ಇಷ್ಟೊಂದು ಒಳ್ಳೆ ಇದ್ರೊಳಗೆ ಒಳ್ಳೆ ಬಸ್ ಸ್ಟ್ಯಾಂಡ್ ಮಾಡಿದ್ರೆ, ಬೆಂಗಳೂರು ಸಿಟಿದಲ್ಲಿ ಬಣ್ಣ ಎಂತೆಂಥ ಬಸ್ ಸ್ಟ್ಯಾಂಡ್ಗಳಿದೆ, ಆ ಥರ ಒಂದು ಬಸ್ ಸ್ಟ್ಯಾಂಡ್ ಮಾಡಿದ್ರೆ ನಿಜಕ್ಕೂ ಕೂಡ ಎಷ್ಟು ಚೆನ್ನಾಗಿರ್ತದಲ್ವಾ ಸ್ನೇಹಿತರೆ. ನೋಡಿ ಎಂತಹ ಈ ಎಮ್ ಎಲ್ ಎ ಅನ್ನಿಸ್ಕೊಂಡಿರೋರು ಬಾಲಕೃಷ್ಣ ಅಂತ ಹೇಳ್ತಾರೆ.
ಹೇಳ್ತೀನಿ ಬಿಡಿ ಆಮೇಲೆ. ಹೇಳಿ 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 ಹೇಳಿ.
ನೋಡಿ, ಈ ಅಪ್ಪ ಒಬ್ಬ ಮಾತಾಡ್ತಾ ಇದ್ದಾನೆ, ನಾನು ಆಟೋ ಡ್ರೈವರ್ ಅವನು ಈ ಥರ ಮಾತಾಡ್ತಾ ಇದ್ದಾನೆ.
ಹೇಳ್ತೀನಿ ಬಿಡಿ ಆಮೇಲೆ. ಹೇಳಿ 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 ಹೇಳಿ.
ನೋಡಿ, ಇಲ್ಲಿ ನಿಂತಿರೋ ಆಟೋ ಡ್ರೈವರ್ ನೋಡಿ, ಯಾರು ನೀವು, ಯಾವೂರಿನವರು, ಎಲ್ಲಿ ತನ್ನ ಹೊಟ್ಟೆಪಾಡಿಗೆ ಹಾಳಾಗೋಗ್ತು ಅಂತ ಇಷ್ಟನ್ನು ಹೇಳಿ ವಿಡಿಯೋ ಮುಗಿಸ್ತಾ ಇದ್ದೀನಿ ಕಣ್ರಿ.
ಹೇಳ್ತೀನಿ ಬಿಡಿ ಆಮೇಲೆ. ಹೇಳಿ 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 ಹೇಳಿ.
ಇಷ್ಟನ್ನು ಹೇಳಿ ವಿಡಿಯೋ ಮುಗಿಸ್ತಾ.